ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ ಐವತ್ತೊಂಬತ್ತು. ಅವನು ತನ್ನ ತುಟಿಗಳಿಂದಲೇ ಅವಳ ಹಣೆಯಲ್ಲಿದ್ದ ಬೆವರ ಹನಿಗಳನ್ನು ಒರೆಸತೊಡಗಿದ. ಎಸಿ ಹಾಕಿದ್ರಿಂದಾಗಿ ತಣ್ಣಗಿನ ಗಾಳಿ ಒಮ್ಮೆಲೆ ಅವಳ ಮೈ ಮೇಲೆ ಸಂಚರಿಸಿದಂತಾದಾಗ ಸುಪ್ತಾಗೆ ಚಳಿಯಿಂದ ನಡುಗಲಾರಂಭಿಸಿದ್ದಳು. ಎಸಿ ಆಫ್ ಮಾಡಿದವನು ಅವಳನ್ನು ತನ್ನ ಬಳಿಗೆ ಎಳೆದುಕೊಂಡು ತನ್ನ ಬೆಚ್ಚಗಿನ ಅಪ್ಪುಗೆಯಲ್ಲಿ ಬಂಧಿಸಿಕೊಂಡು ತನ್ನ ಮೈಯ ಬಿಸಿಯನ್ನು ಅವಳಿಗೆ ಕೊಡತೊಡಗಿದ್ದ ವಿಶು. ಇತ್ತ ಅನೂಪ್ನ ಎದೆಯೊಳಗೆ ತನ್ನ ಮುಖ ಹುದುಗಿಸಿಕೊಂಡಿದ್ಲು ಸ್ವಾತಿ. ಅವನು ತನ್ನೆಲ್ಲ ಪ್ರೀತಿಯನ್ನ ತನ್ನ ತುಟಿಗಳ ಮೂಲಕವೇ ಧಾರೆ ಎರೆಯುವಂತೆ ಅವಳ ನೆತ್ತಿ ಮೇಲೆ ಹೂ ಮುತ್ತನ್ನ ಕೊಟ್ಟ. ಬಳಿಕ ಅನೂಪ್ ಅವಳ ನೆತ್ತಿ ಮೇಲೆ ತನ್ನ ಗದ್ದವನ್ನ ಊರಿಕೊಂಡು ಮೃದುವಾಗಿ ಅವಳ ಬೆನ್ನು ನೇವರಿಸಲಾರಂಭಿಸಿದ್ದ. ಇತ್ತ ರೂಮ್ಗೆ ಹೋಗಿದ್ದ ಸೋಮಶೇಖರ್ ಅವರು ಅಳಿಯನಿಗೆ ಕಾಲ್ ಮಾಡಿದ್ದರು. ಸ್ವಾತಿಯ ಅತ್ತೆ ಮತ್ತು ಮಾವ ಬಂದು ಗಲಾಟೆ ಮಾಡಿರೋ ವಿಷಯವನ್ನ ಅಳಿಯನಿಗೆ ತಿಳಿಸಿದಾಗ, ಹಾಗೆಲ್ಲ ಏನು ಮಾಡೋಕೆ ಸಾಧ್ಯ ಇಲ್ಲ ಮಾವ, ನೀವು ಭಯಪಡೋ ಅವಶ್ಯಕತೆ ಇಲ್ಲ. ಮೊದಲ ಪತಿ ತೀರಿ ಹೋಗಿರೋದ್ರಿಂದ ಅತ್ತಿಗೆ ಎರಡನೇ ಮದುವೆಗೆ ಕಾನೂನು ಪ್ರಕಾರ ಯಾವುದೇ ತೊಡಕು ಆಗಲ್ಲ. ಮದುವೆ ಗ್ರ್ಯಾಂಡಾಗೆ ಮಾಡೋಣ, ನೀವು ವರಿ ಮಾಡ್ಕೊಳ್ಳೋದು ಬೇಡ ಎಂದು ಮಾವನಿಗೆ ಧೈರ್ಯ ತುಂಬಿದ ವಿಶು. ಆದ್ರೆ ಅಳಿಯ ಧೈರ್ಯ ಹೇಳಿದ್ರು ಸೋಮಶೇಖರ್ ಅವರ ಭಯ ಮಾತ್ರ ಒಂಚೂರು ಕಡಿಮೆನೇ ಆಗಿಲ್ಲ. ಬೇಡಪ್ಪ ವಿಶು, ಅವರು ತುಂಬ ಕೆಟ್ಟ ಹೋದ ಜನ. ವಿಷಯ ಗೊತ್ತಾದ್ರೆ ನಮ್ಮ ಸ್ವಾತಿ ಮದುವೆ ನಿಲ್ಲಿಸೋಕು ಹಿಂದು ಮುಂದು ನೋಡೋಲ್ಲ, ಏನು ಬೇಕಾದರೂ ಮಾಡ್ತಾರೆ ಎಂದು ಅಳಿಯನ ಬಳಿ ಹೇಳಿ ಅವರು ಬಂದು ಬೆದರಿಸಿ ಹೋಗಿರೋ ವಿಚಾರವನ್ನು ಕೂಡ ಹೇಳ್ತಾರೆ. ವಿಶು, ಅನೂಪ್ ಮತ್ತು ನನ್ನ ತಂಗಿ ಮನೆಯವರು ಮದುವೆ ಸಿಂಪಲ್ಲಾಗೆ ಮಾಡೋಣ ಅಂತಾನೆ ಹೇಳಿದ್ದಾರೆ. ತಲೆ ಗಟ್ಟಿಯಾಗಿದೆ ಅಂತ ಗೋಡೆಗೆ ಚಚ್ಕೊಳ್ಳೋದು ಯಾಕೆ? ನಂಗ್ಯಾಕೋ ತುಂಬ ಟೆನ್ಷನ್ ಆಗ್ತಿದೆ ಕಣೋ. ಆದಷ್ಟು ಬೇಗ ಸ್ವಾತಿ ಮದುವೆ ಸಿಂಪಲ್ಲಾಗಿ ಒಂದು ದೇವಸ್ಥಾನದಲ್ಲಿ ಮಾಡಿ ಮುಗಿಸ್ಬಿಡೋಣ ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ. ಅದಕ್ಕೆ ನೀವೇನು ಹೇಳ್ತೀರಾ ಎಂದು ಕೇಳಿದಾಗ ವಿಶು ಮಾವನ ಭಯ ಆತಂಕ ಎಲ್ಲಾನು ಅರ್ಥ ಮಾಡಿಕೊಂಡವನು ತನ್ನ ಸಮ್ಮತಿಯನ್ನು ಸೂಚಿಸಿದ. ಸುಪ್ಪಿಗೆ ನಾನೀಗ ಏನೂ ಹೇಳಿಲ್ಲ ಕಣೋ, ನಿಂಗೆ ಫೋನ್ ಮಾಡಿ ಮೊದಲು ವಿಷಯ ತಿಳಿಸಿದ್ದು ಎಂದು ಸೋಮಶೇಖರ್ ಅವರು ಹೇಳಿದಾಗ, ಪರವಾಗಿಲ್ಲ ಮಾವ, ಆಮೇಲೆ ನಿಧಾನಕ್ಕೆ ಹೇಳಿ. ನಾನೀಗ ಅವಳನ್ನು ಡಾಕ್ಟರ್ ಹತ್ರ ಚೆಕಪ್ಗೆ ಅಂತ ಕರ್ಕೊಂಡು ಬಂದಿದ್ದೀನಿ, ಆಮೇಲೆ ನಾನೇ ಅವಳಿಗೆ ವಿಷಯ ತಿಳಿಸ್ತೀನಿ ಎಂದಿದ್ದ. ಪ್ರತಿಮಾ ಅವರಿಗೆ ಸ್ವಾತಿಯ ಅತ್ತೆ ಮಾವ ಬರ್ತಿರೋದು ಕಂಡು ಅವರು ಗಾಬರಿಯಾಗಿ ತಮ್ಮ ಪತಿಗೆ ಕಾಲ್ ಮಾಡಿ ವಿಷಯ ಆಗಲೇ ತಿಳಿಸಿದ್ರು. ಅವರು ಇವರ ಮನೆಗೆ ಬರೋದು ತಪ್ಪಲ್ಲ ಪ್ರತಿಮಾ, ಬರೋದನ್ನು ನಾವು ತಡೀಬಾರ್ದು. ಆದರೆ ಏನಾದರೂ ಗಲಾಟೆ ಮಾಡಿದರೆ ಅವರ ಸಹಾಯಕ್ಕೆ ನಾವು ಹೋಗಲೇಬೇಕು. ಹೇಗೂ ಅನೂಪ್ ಇರೋದ್ರಿಂದ ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ನನ್ನ ಡ್ರೈವರ್ಗೆ ಹೇಳಿ ಅವನನ್ನು ಅಲ್ಲಿಗೆ ಕಲ್ ಕಳಿಸಿಕೊಡ್ತೀನಿ ಎಂದು ಪತ್ನಿಗೆ ಧೈರ್ಯ ತುಂಬಿದರು ಪ್ರತಾಪ್.
ಅವರಿಬ್ಬರು ಹೊರಟು ಹೋಗುವವರೆಗೂ ಪ್ರತಿಮಾ ಆತಂಕದಲ್ಲೇ ಇದ್ದರು. ಬಳಿಕ ಪತಿಗೆ ಕಾಲ್ ಮಾಡಿ ವಿಷಯ ತಿಳಿಸಿದ್ದರು. ಸ್ವಾತಿಯ ಅತ್ತೆ ಮಾವ ಇಬ್ಬರಿಗೂ ಅವಳು ಎರಡನೇ ಮದುವೆ ಆಗೋದು ಒಂದಿನಿತೂ ಹಿಡಿಸಿಲ್ಲ. ಅದಕ್ಕಾಗಿ ಅವರು ಜೋರು ಜೋರು ಮಾತಾಡೋದು ಕೇಳಿಸ್ತಾ ಇತ್ತು. ಸ್ವಾತಿ ತುಂಬ ಪಾಪದ ಹುಡುಗಿ ರೀ. ಅವಳಿದನ್ನ ಹೇಗೆ ಸ್ವೀಕರಿಸ್ತಾಳೋ ಗೊತ್ತಿಲ್ಲ. ಬಹುಶಃ ಅವಳ ಹಣೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಅನ್ನೋದು ಬರ್ದೇ ಇಲ್ಲ ಅನ್ಸುತ್ತೆ. ಅವರ ಮಗನೇ ಇಲ್ಲ ಅಂದಮೇಲೆ ಇವಳೇನು ಮಾಡ್ಕೊಂಡ್ರೆ ಅವರಿಗೇನು? ಆ ಗಂಡ ಹೆಂಡತಿಯನ್ನ ನೋಡಿದ್ರೆ ಅವರ ಮೇಲೆ ಹಾಕಿರೋ ಕೇಸ್ ವಾಪಸ್ ತೆಗೆ ತೆಗೆಯೋಕ್ಕೋಸ್ಕರ ಏನು ಮಾಡೋಕ್ಕೂ ತಯಾರಾಗಿದ್ದಾರೆ ಅನ್ಸುತ್ತೆ. ನನಗೆ ಅನ್ಸೋದೇನು ಬಂತು ರೀ, ಅವರು ಹಾಗೆ ಹೇಳಿ ಹೋದರು. ನನ್ನ ಕಿವಿಯಾರೆ ಅದನ್ನು ಕೇಳಿಸ್ಕೊಂಡೆ ಎಂದು ಪತಿಯ ಬಳಿ ಹೇಳಿಕೊಳ್ಳುತ್ತಿದ್ದರು ಪ್ರತಿಮಾ. ಹೌದಾ, ಮನೆಗೆ ಬಂದು ರೋಪ್ ಹಾಕಿ ಹೋದ್ರಾ? ಇಂತಹ ಕೆಟ್ಟ ಕ್ರಿಮಿಗಳ ಜೊತೆ ಅಷ್ಟು ವರ್ಷ ಆ ಹುಡುಗಿ, ಆ ಮುಗ್ಧ ಹುಡುಗಿ ಅದ್ಹೇಗೆ ಬಾಳುವೆ ಮಾಡಿದ್ಲೋ ಹಾಗಂತ ಹೇಳಿ ಪರಿತಪಿಸಿಕೊಂಡ್ರು ಪ್ರತಾಪ್. ಅವರ ಮಾತುಗಳನ್ನೆಲ್ಲ ಹೊರಗಿನಿಂದ ನನ್ನ ಸೆಲ್ಫೋನ್ನಲ್ಲೇ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಅದರಿಂದ ನಿಮ್ಮ ಕೇಸ್ಗೇನಾದರೂ ಪ್ರಯೋಜನ ಇದೆಯಾ ಅಂತ ಪತಿಯ ಬಳಿ ವಿಚಾರಿಸಿದರು ಪ್ರತಿಮಾ. ಅದೆಲ್ಲ ಏನೂ ಬೇಕಾಗಿಲ್ಲ ಕಣೆ. ಇನ್ನು ಸ್ವಾತಿಯ ಪಕ್ಕದ ಮನೆಯವರು ಆ ಮನೆಯಲ್ಲಿ ಸ್ವಾತಿಗೆ ತುಂಬ ಹಿಂಸೆ ಕೊಡ್ತಿರೋದನ್ನು ತವರು ಮನೆಗೆ ಅವರು ಕಳಿಸ್ತಾ ಇರಲಿಲ್ಲ ಅನ್ನೋದನ್ನೆಲ್ಲ ಸಾಕ್ಷಿಯಾಗಿ ಹೇಳಾಗಿದೆ. ಈಗಾಗಲೇ ಆ ಕೇಸ್ಗೆ ಬೇಕಾಗಿರೋ ಎಲ್ಲ ದಾಖಲೆಗಳನ್ನು ನಾನು ಸಂಗ್ರಹಿಸಿ ಇಟ್ಕೊಂಡಿದ್ದೀನಿ ಕಣೆ. ಖಂಡಿತವಾಗ್ಲೂ ಅವರಿಗೆ ಶಿಕ್ಷೆ ಆಗೇ ಆಗುತ್ತೆ, ನೋಡ್ತಾ ಇರು ನೀನು. ಪ್ರತಾಪ್ ಅವರು ತಮ್ಮ ಪತ್ನಿಗೆ ಧೈರ್ಯ ತುಂಬಿದ್ದರು. ಸುಪ್ತ ಮತ್ತು ವಿಶು ಇಬ್ಬರು ಮಂತ್ಲಿ ಚೆಕಪ್ಗೆ ಅಂತ ಹಾಸ್ಪಿಟಲ್ಗೆ ಹೋಗಿದ್ರು. ಅಂದು ಆಸ್ಪತ್ರೆಯಲ್ಲಿ ತುಂಬ ಪೇಷಂಟ್ಗಳು ಇದ್ದಿದ್ದರಿಂದ ವೈದ್ಯರನ್ನು ಕಾಣಲು ತುಂಬ ಹೊತ್ತು ಕಾಯಬೇಕಾಗಿ ಬಂತು ಅವರಿಗೆ. ಸುಪ್ತಾಗೆ ಸಿಕ್ಕಿದ್ದ ಟೋಕನ್ ನಂಬರ್ ಮೂವತ್ತೆಂಟು. ಇನ್ನು ಹತ್ತು ಹನ್ನೆರಡು ಜನರು ಇನ್ನು ಹತ್ತು ಹನ್ನೆರಡು ಜನರಾದ ಬಳಿಕವೇ ಅವಳಿಗೆ ವೈದ್ಯರನ್ನು ಭೇಟಿ ಆಗೋ ಅವಕಾಶ. ಅವಳಿಗೆ ಈಗ ಹಸಿವು ದಾಹ ತಡೆಯಲೇ ಸಾಧ್ಯವಾಗದೆ ಕೈಕಾಲು ನಡುಗಲು ಆರಂಭಿಸಿತ್ತು. ಮುಖದ ತುಂಬ ಬೆವರ ಹನಿಗಳು ಸಾಲುಗಟ್ಟಿ ನಿಂತಿದ್ದವು. ವಿಶು, I can't, ಯಾಕೋ ಗೊತ್ತಿಲ್ಲ, ತುಂಬ ವೀಕ್ನೆಸ್ ಆಗ್ತಾ ಇದೆ ಅನಿಸುತ್ತೆ. ನನ್ನ ಕೈಯಲ್ಲಿ ಹಸಿವು ತಡೆಯೋಕೆ ಆಗ್ತಾ ಇಲ್ಲ. ಏನಾದರೂ ತಿನ್ನೋಕೆ ತಂದು ಕೊಡ್ತೀರಾ ಪ್ಲೀಸ್ ಎಂದು ನಿಧಾನವಾಗಿ ಹೇಳಿದ್ದಳು. ಹಾಗೆ ಹೇಳಿದವಳ ದನಿಯಲ್ಲಿ ಸತ್ವವೇ ಇರಲಿಲ್ಲ. ಅವಳ ಸ್ವರ ನಡುಗುತ್ತಿತ್ತು. ವಿಶುಗೆ ಅವಳೊಬ್ಬಳನ್ನೇ ಬಿಟ್ಟು ಹೋಗೋಕೆ ಮನಸ್ಸಾಗದೆ ನರ್ಸ್ ಬಳಿ ಬಂದು, ಸಿಸ್ಟರ್, ಒಂದು ಹತ್ತು ನಿಮಿಷ ನನ್ನ ವೈಫ್ನ ನೋಡ್ಕೋತೀರಾ? ನಾನು ತಿನ್ನೋಕೆ ಏನಾದರೂ ತಂದು ಕೊಡ್ತೀನಿ ಎಂದು ಅವಳ ಪರಿಸ್ಥಿತಿಯನ್ನು ಅವರಿಗೆ ವಿವರಿಸಿ ಹೇಳಿದಾಗ ಅವರು, ಓಕೆ ಓಕೆ, ನಾನವರಿಗೆ ಈಗಲೇ ಗ್ಲೂಕೋಸ್ ತಂದು ಕೊಡ್ತೀನಿ ಎಂದು ದಾಪುಗಾಲು ಹಾಕುತ್ತಾ ಅಲ್ಲಿಂದ ಲಗುಬಗನೆ ಹೋಗಿ ಒಂದು ಗಾಜಿನ ಲೋಟದಲ್ಲಿ ಗ್ಲೂಕೋಸ್ ವಾಟರ್ನೊಂದಿಗೆ ಹಿಂದಿರುಗಿ ಬಂದಿದ್ದಳು. ಸುಪ್ತ ಅದನ್ನು ಕುಡಿದಾಗ ಅವಳಿಗೆ ತುಸು ಸಮಾಧಾನ ಎನಿಸಿ ಅವರಿಗೆ ಧನ್ಯವಾದ ಹೇಳಿದ್ಲು. ಬಳಿಕ ಅವಳ ಬಿ ಪಿ ಚೆಕ್ ಮಾಡುತ್ತಾ ಪ್ರಶ್ನಿಸಿದ್ದರು, ನೀವು ಬರುವಾಗ ಇವರಿಗೆ ತಿನ್ನೋಕೆ ಕುಡಿಯೋಕೆ ಅಂತ ಏನೂ ತಗೊಂಡು ಬಂದಿಲ್ವಾ? ಇಲ್ಲ ಎಂದು ಉತ್ತರಿಸಿದ ವಿಶು. ಮನೆಯಿಂದ ಹೊರಡಬೇಕಾದ್ರೆ ತಿಂಡಿ ತಿಂದು ಬಂದಿದ್ಲು. ಇಷ್ಟು ಲೇಟಾಗುತ್ತೆ ಅಂತ ನಮಗೆ ಗೊತ್ತೇ ಇರಲಿಲ್ಲ. ಅದಕ್ಕೆ ಹೇಳೋದು ಮನೆಯಲ್ಲಿ ಹಿರಿಯರು ಹೆಂಗಸರು ಇರಬೇಕು ಅಂತ. ಯಾಕೆ ನಿಮ್ಮ ತಾಯಿ ಮನೆಯಲ್ಲಿ ಇಲ್ವಾ? ಅವರನ್ನು ಕರ್ಕೊಂಡು ಬರಬೇಕಾಗಿತ್ತು. ಸುಪ್ತಾಳನ್ನು ಉದ್ದೇಶಿಸಿ ನರ್ಸ್ ಕೇಳಿದಾಗ, ಇಲ್ಲ ಸಿಸ್ಟರ್, ನಾವಿಬ್ಬರು ಆ ವಿಷಯದಲ್ಲಿ ತುಂಬ ಅಭಾಗ್ಯರು ನೋವಿನಿಂದಲೇ ಉತ್ತರಿಸಿದ್ದಳು ಸುಪ್ತಾ. ಓ ಸಾರಿ ಸಾರಿ, ನನಗೆ ಗೊತ್ತೇ ಇರಲಿಲ್ಲ ಸಿಸ್ಟರ್ ತುಂಬ ಬೇಜಾರು ಮಾಡ್ಕೊಂಡು ಹೇಳಿದರು. ಯಾವಾಗಲೂ ಇಷ್ಟು ರಶ್ ಇರಲ್ಲ ಮೇಡಮ್. ಎರಡು ದಿನದಿಂದ ಡಾಕ್ಟರ್ ರಜಾ ಹಾಕ್ಕೊಂಡು ಹೋಗಿದ್ರಲ್ಲ, ಆದ್ದರಿಂದ ಇವತ್ತು ಪೇಷಂಟ್ಗಳ ಸಂಖ್ಯೆ ಜಾಸ್ತಿ. ಇನ್ಫ್ಲುಯೆನ್ಸ್ ಯೂಸ್ ಮಾಡಿ ಮೊದಲು ಡಾಕ್ಟರ್ನ ಮೀಟ್ ಮಾಡೋಕ್ಕೆ ನಿಮ್ಮನ್ನು ಕಳಿಸ್ಬೋದು. ಆದರೆ ಉಳಿದ ಪೇಷಂಟೆಲ್ಲ ತಕರಾರು ತೆಗೆದು ಗಲಾಟೆ ಮಾಡಿಬಿಡ್ತಾರೆ. ನೀವು ಇನ್ನು ಒಂದು ಗಂಟೆ ಕಾಯಬೇಕಾಗುತ್ತೆ. ಯಾವುದಾದ್ರೂ ಒಳ್ಳೆ ಹೋಟೆಲ್ಗೆ ಹೋಗಿ ತಿಂಡಿ ತಿನ್ಕೊಂಡು ಬನ್ನಿ, ಹೊಟ್ಟೆ ತುಂಬಿದರೆ ನಿಮ್ಮ ಆಯಾಸ ಎಲ್ಲ ಕಡಿಮೆ ಆಗುತ್ತೆ ಅಂತ ಹೇಳಿದಾಗ ಅವರಿಬ್ಬರು ಅಲ್ಲಿಂದ ಹೊರಟರು. ವಿಶು ಅವಳ ಭುಜದ ಸುತ್ತ ತನ್ನ ಬಾಹುಗಳನ್ನು ಬಳಸಿ ಅವಳಿಗೆ ಆಶ್ರಯ ನೀಡುತ್ತಾ ನಿಧಾನವಾಗಿ ನಡೆಸಿಕೊಂಡು ಕಾರ್ ಬಳಿ ಬಂದಿದ್ದ. ಇವತ್ತು ಸುಪ್ತ ಅವನ ಕಣ್ಣಿಗೆ ತುಂಬ ಬಳಲಿದ ಹಾಗೆ ಕಾಣಿಸಿದ್ಲು. ಅವಳ ಹಣೆಯಲ್ಲಿ ಮತ್ತೆ ಬೆವರ ಹನಿಗಳು ಮುತ್ತನ್ನು ಪೋಣಿಸೋ ಹಾಗೆ ಶೇಖರಣೆಗೊಂಡಿದ್ದವು. ಯಾಕ್ ಚಿನ್ನ, ಏನಾಗ್ತಿದೆ ನಿಂಗೆ? ಯಾಕಿಷ್ಟೊಂದು ಬೆವರ್ತಾ ಇದ್ದೀಯಾ? ವಿಶು ಆತಂಕದಿಂದ ಅವಳ ಬಳಿ ಪ್ರಶ್ನಿಸಿದಾಗ, ಗೊತ್ತಿಲ್ಲ ವಿಶು, ಸಿಸ್ಟರ್ ನೀರು ಕೊಟ್ಟಾಗ ಕುಡಿದ್ನಲ್ಲ, ಒಂದ್ಸಲ ಹಾಯಾದಂತೆ ಅನ್ನಿಸ್ತು. ಆದರೆ ಈಗ ಮತ್ತೆ ತುಂಬ ಸುಸ್ತಾಗ್ ಆಗ್ತಿದೆ. ಏನಾದರೂ ತಿಂದೇ ಇದ್ದರೆ ಹಸಿವು ನೀಗಲ್ಲ ಅನಿಸುತ್ತೆ. ಇಲ್ಲೇ ಹತ್ತಿರ ಏನಾದರೂ ತಿನ್ನೋಕೆ ಸಿಗುತ್ತಾ ನೋಡು, ತಂದ್ಕೊಡ್ತೀಯಾ? ಕೇಳ್ತಾ ಅವಳು ಸುತ್ತಲೂ ನೋಡಿದ್ದಳು. ಹಾಸ್ಪಿಟಲ್ನ ಹತ್ರ ಜ್ಯೂಸ್ ಸೆಂಟರ್ ಒಂದು ಕಾಣಿಸಿತು. ವಿಶು, ನನಗೆ ಚಿಕ್ಕು ಮಿಲ್ಕ್ ಶೇಕ್ ತಂದುಕೊಡ್ತೀರಾ ಪ್ಲೀಸ್? ನಂಗೀಗ ಎಷ್ಟು ಹಸಿವಾಗ್ತಾ ಇದೆ ಅಂದರೆ ನಾನು ಬಕಾಸುರ ವಂಶದವಳು ಅನಿಸುತ್ತೆ. ಎಷ್ಟು ತಿಂದರೂ ಹೊಟ್ಟೆ ತುಂಬಲ್ಲ ಅನಿಸುತ್ತೆ. ಹಸಿವಿಂದಾಗಿ ಕಣ್ಣು ಕತ್ತಲಿಡ್ತಾ ಇದೆ. ನನ್ನ ಗಟ್ಟಿಯಾಗಿ ಹಿಡ್ಕೊಳ್ಳಿ ವಿಶು, ಇಲ್ಲಾಂದರೆ ನಾನಿಲ್ಲೇ ಬಿದ್ದುಬಿಟ್ಟೇನು ಆತಂಕದಿಂದಲೇ ಹೇಳಿದ್ದಳು. ಮತ್ತೆ ಮೊದಲೇ ಹೇಳೋದಲ್ವೇನೆ, ಇಷ್ಟೊತ್ತು ಯಾಕೆ ಹಸಿವು ತಡ್ಕೊಂಡು ಕೂತ್ಬಿಟ್ಟಿದೀಯಾ? ಹಾಂ, ನೀನು ಕಾರಲ್ಲಿ ಕೂತಿರು, ನಾನು ಹೋಗಿ ಮಿಲ್ಕ್ ಶೇಕ್ ತಗೊಂಡು ಬರ್ತೀನಿ. ಅವರಿಬ್ಬರು ಕಾರ್ನ ಸಮೀಪ ಬಂದಾಗಿತ್ತು. ಅವಳನ್ನು ಕಾರಲ್ಲಿ ಕೂರಿಸಿ ಡೋರ್ ಲಾಕ್ ಮಾಡಿಕೊಂಡು ಅವನು ಜ್ಯೂಸ್ ಸೆಂಟರ್ನತ್ತ ಹೋಗಿದ್ದ. ದೈಹಿಕವಾಗಿ ಬಳಲಿರುವ ಅವಳಿಗೆ ಅವರ ತವರು ಮನೆಯಲ್ಲಿ ಇಂದು ಆದ ಘಟನೆಯ ಬಗ್ಗೆ ಹೇಳಲು ವಿಶುಗೆ ಮನಸ್ಸೇ ಬರಲಿಲ್ಲ. ಅವನು ದಾಪುಗಾಲು ಹಾಕುತ್ತಾ ಜ್ಯೂಸ್ ಸೆಂಟರ್ನತ್ತ ಧಾವಿಸಿದ್ದ. ಮತ್ತೆ ಐದೇ ನಿಮಿಷಕ್ಕೆ ಒಂದು ದೊಡ್ಡ ಗಾಜಿನ ಲೋಟ ತುಂಬ ಚಿಕ್ಕು ಮಿಲ್ಕ್ ಶೇಕ್ನೊಂದಿಗೆ ಹಿಂದಿರುಗಿ ಬಂದಿದ್ದ ವಿಶು. ಕಾರಿನ ಗಾಜು ಸರಿಸಿ ಕಣ್ಮುಚ್ಚಿ ಹಾಗೆ ಮಲ್ಕೊಂಡಿದ್ಲು ಸುಪ್ತ.
ಡಿಪ್ಸ್ ತಗೋ ಕುಡಿ ಎಂದವನು ಮಿಲ್ಕ್ಶೇಕ್ ಕೊಟ್ಟಾಗ ಅವಳು ಕಣ್ಬಿಟ್ಟಿದ್ದಳು. ಮೃದುವಾಗಿ ನಡುಗುತ್ತಿದ್ದಳು. ಆ ಲೋಟ ಹಿಡಿದ ಅವಳ ಕೈಗಳು ಕಂಪಿಸುತ್ತಿದ್ದುದು ಅವನ ಗಮನಕ್ಕೆ ಬಂದಾಗ ಅವನೇ ಲೋಟವನ್ನು ಅವಳ ತುಟಿಗಿಟ್ಟಿದ್ದ. ಪಾಪ ಹುಡುಗಿಗೆ ಅದೆಷ್ಟು ಹಸಿವಾಗ್ತಿದ್ಯೋ ಏನೋ. ಒಂದ್ಲೋಟ ಜ್ಯೂಸ್ ಹಿಡ್ಕೊಳ್ಳೋಕೂ ಸಾಧ್ಯ ಆಗ್ತಾ ಇಲ್ವಲ್ಲ. ನಿಂಗೆ ಹಸಿವಾಗೋದಾದ್ರೆ ಹೇಳೋದಲ್ವಾ, ಇನ್ಮುಂದೆ ಹೀಗೆ ಮಾಡಬೇಡ ಅವನು ತುಸು ಅಸಮಾಧಾನದಿಂದ ಆಕ್ಷೇಪಿಸಿದ. ಸಡನ್ ಆಗಿ ಇಷ್ಟು ವೀಕ್ನೆಸ್ ಆಗ್ಬೋದು ಅಂತ ನಂಗೆ ಅಂದಾಜೇ ಇರಲಿಲ್ಲ ವಿಶೂ ನಿಧಾನವಾಗಿ ಮಿಲ್ಕ್ ಶೇಕ್ ಹೀರತೊಡಗಿದಳು. ಪೂರ್ತಿ ಲೋಟ ಕುಡಿದ ಬಳಿಕ ಅವಳ ಹಸಿವು ತುಸು ಕಡಿಮೆಯಾಗಿತ್ತು. ಅವಳು ಜ್ಯೂಸ್ ಕುಡಿಯುತ್ತಿದ್ದರೆ ವಿಶು ಕಾರಿನ ಗಾಜೇರಿಸಿ ಎ ಸಿ ಆನ್ ಮಾಡಿದ್ದ. ಅವನು ತನ್ನ ತುಟಿಗಳಿಂದಲೇ ಅವಳ ಹಣೆಯಲ್ಲಿದ್ದ ಬೆವರಿನ ಹನಿಗಳನ್ನ ನಿಧಾನವಾಗಿ ಒರೆಸತೊಡಗಿದ. ಎ ಸಿ ಹಾಕಿದ್ರಿಂದಾಗಿ ತಣ್ಣಗಿನ ಗಾಳಿ ಒಮ್ಮೆಲೆ ಮೈಮೇಲೆ ಸಂಚರಿಸಿದಾಗ ಮೊದಲೇ ವೀಕ್ನೆಸ್ ಇದ್ದ ಹುಡುಗಿ ಚಳಿಯಿಂದ ನಡುಗಲಾರಂಭಿಸಿದ್ದಳು. ಎ ಸಿ ಆಫ್ ಮಾಡಿದವನು ಅವಳನ್ನು ತನ್ನ ಬಳಿಗೆ ಎಳೆದುಕೊಂಡು ತನ್ನ ಬೆಚ್ಚಗಿನ ಅಪ್ಪುಗೆಯಲ್ಲಿ ತನ್ನ ಮೈಯ ಬಿಸಿಯನ್ನು ಕೊಡತೊಡಗಿದ್ದ ವಿಶು. ಸುಪ್ತಾ ಅದೆಷ್ಟು ಹೊತ್ತು ಅವನ ಬಿಸಿ ಅಪ್ಪುಗೆಯಲ್ಲಿ ಹಾಗೆ ಕರಗಿ ಹೋಗಿದ್ದಳೋ ಅವಳಿಗೆ ಗೊತ್ತೇ ಆಗಿರಲಿಲ್ಲ. ಚಿನ್ನ, ಈಗ ಸರಿಹೋದ್ಯಾ? ತನ್ನ ಎದೆಯಲ್ಲಿ ಬೆಚ್ಚಗಿನ ಆಶ್ರಯ ಪಡೆದವಳ ನೆತ್ತಿಯ ಮೇಲೆ ಮೃದುವಾಗಿ ಉಸುರಿ ಎಚ್ಚರಿಸಿದ್ದ ವಿಶು. ಅವನಾಗ್ಲೇ ತನ್ನ ವಾಚಲ್ಲಿ ಟೈಮ್ ನೋಡ್ಕೊಂಡಿದ್ದ. ಇನ್ನು ವೈದ್ಯರನ್ನು ಭೇಟಿಯಾಗಲು ಹೋಗ್ಬೇಕಾಗಿತ್ತಲ್ಲ. ಓಹ್, ಅದೆಷ್ಟು ಹೊತ್ತಾಯ್ತು. ನಮ್ಮ ನಂಬರ್ ಕರೆದ್ರೋ ಏನೋ, ಹೋಗೋಣ. ಅವಳು ನಾಚಿ ಅವನಿಂದ ದೂರ ಸರಿದು ಗಡಬಡಿಸಿ ಏಳಹೊರಟಾಗ ಅವನು ಮೆತ್ತಗೆ ಅವಳನ್ನ ತಡೆಯುತ್ತಾ, ನಿಧಾನ ನಿಧಾನ, ಅವರು ಹೇಳಿರೋ ಟೈಮ್ಗೆ ಇನ್ನೂ ಹತ್ತು ನಿಮಿಷ ಬಾಕಿ ಇದೆ. ಗೈನಿಕಾಲಜಿಸ್ಟ್ ಸುಪ್ತಾಳನ್ನು ಪರೀಕ್ಷಿಸಿ ನೋಡಿ ಹೇಳಿದರು. ಬಹುಶಃ ಶುಗರ್ ಸ್ವಲ್ಪ ಡೌನ್ ಆಗಿರಬೇಕು, ಅದಕ್ಕೆ ಹೀಗಾಗಿರಬೇಕು. ನೀವು ಒಂದ್ಸಲ ಬ್ಲಡ್ ಶುಗರ್ ಟೆಸ್ಟ್ ಮಾಡಿಕೊಂಡು ಬನ್ನಿ, ಅದೇ ಒಳ್ಳೆಯದು. ಬಾಕಿಯೆಲ್ಲ ನಾರ್ಮಲ್ ಆಗೇ ಇದೆ, ಏನೂ ತೊಂದರೆ ಇಲ್ಲ. ನಾನು ಕೊಟ್ಟಿರೋ ಔಷಧಿಗಳನ್ನು ಮಾತ್ರ ಸರಿಯಾಗಿ ತಗೋಬೇಕು. ನಿಮಗೆ ಬೇರೇನಾದರೂ ಪ್ರಾಬ್ಲಮ್ ಇದ್ದರೆ ನನ್ನ ಹತ್ರ ಹೇಳಿ, ಇಲ್ಲಾಂದರೆ ಮುಂದಿನ ತಿಂಗಳು ಇದೇ ತಾರೀಕಿಗೆ ಬಂದು ನನ್ನ ಮೀಟ್ ಮಾಡಿ ಎಂದು ಹೇಳಿದಾಗ ಸುಪ್ತಾ, ಡಾಕ್ಟರ್, ನನಗೆ ಈಗೀಗ ಸಂಜೆ ಆಗ್ತಿದ್ದ ಹಾಗೆ ಸೊಂಟ ನೋವು, ಕಾಲು ನೋವು ತುಂಬ ಜಾಸ್ತಿ ಆಗ್ತಾ ಇರುತ್ತೆ.
ಅದಕ್ಕೇನು ಮಾಡಬೇಕು ಡಾಕ್ಟರ್ ಎಂದು ವೈದ್ಯರನ್ನು ಪ್ರಶ್ನಿಸಿದಾಗ, ಕುಳಿತು ಕುಳಿತು ಸೊಂಟ ನೋವು ಬರೋದು.
ಮಾಮೂಲಿ, ಅದಕ್ಕೆ ನೀವು ಮಲಕ್ಕೊಂಡು ರೆಸ್ಟ್ ತಗೋಬೇಕು. ನೀವೀಗ ಗರ್ಭಿಣಿ ಆಗಿರೋದ್ರಿಂದ ಪೇನ್ ಕಿಲ್ಲರ್ ತಿನ್ನೋದು ಒಳ್ಳೆಯದಲ್ಲ. ಬದಲಾಗಿ ನಿಮ್ಮ ತಾಯಿ ಹತ್ರನೋ ಅತ್ತೆ ಹತ್ರನೋ ಎಣ್ಣೆ ಹಚ್ಚಿ ನೀವಿಸ್ಕೊಳ್ಳಿ, ನೋವು ಕಡಿಮೆ ಆಗುತ್ತೆ ಎಂದು ಸಲಹೆ ನೀಡಿದಾಗ ಅವಳ ಕಣ್ಣಂಚು ಕಣ್ಣೀರಿಂದ ಮಡುಗಟ್ಟಿತ್ತು.
ವೈದ್ಯರಿಗೆ ಅದು ಗೊತ್ತಾಗಬಾರ್ದು ಅಂತ ಅವರಿಗೆ ವಂದಿಸಿ ತಕ್ಷಣವೇ ಹೊರಟಿದ್ದಳು. ಇಬ್ಬರು ವೈದ್ಯರ ಸಲಹೆ ಸೂಚನೆಗಳನ್ನು ಪಡೆದು ಅಲ್ಲಿಂದ ನಿರ್ಗಮಿಸಿದ್ದರು. ಸಾಮಾನ್ಯವಾಗಿ ಎಲ್ಲ ಹೆಣ್ಮಕ್ಳಿಗೂ ಗರ್ಭಿಣಿಯಾಗಿದ್ದಾಗ ತಮ್ಮ ತಾಯಿಯ ನೆನಪಾಗೋದು ತುಂಬ ಜಾಸ್ತಿ. ಇಂದು ಆಗ ನರ್ಸ್, ಈಗ ವೈದ್ಯರು ಇಬ್ಬರು ತನ್ನ ತಾಯಿಯ ಬಗ್ಗೆ ನೆನಪಿಸಿದಾಗ ಅವಳಿಗೆ ಅಮ್ಮನ ನೆನಪು ಇನ್ನಿಲ್ಲದಂತೆ ಕಾಡಲಾರಂಭಿಸಿತ್ತು. ಅವಳಿಗೆ ಕಾರು ಹತ್ತಲೆಂದು ಬಾಗಿಲು ತೆಗೆದುಕೊಟ್ಟವನ ಕೈ ಮೇಲೆ ಅಲ್ಲೇ ನಿಂತಿದ್ದವಳ ಕಣ್ಣಿನಿಂದ ಹರಿದ ಬಿಸಿ ಕಣ್ಣೀರು ಬಿದ್ದಾಗ ಅವನು ಆಶ್ಚರ್ಯದಿಂದ ಅವಳ ಮುಖವನ್ನೇ ನೋಡುತ್ತಾ, ಯಾಕೆ ಚಿನ್ನ, ನೋವು ತುಂಬ ಜಾಸ್ತಿ ಆಗ್ತಾ ಇದೆಯಾ, ಅದಕ್ಕ ನೀನು ಕಣ್ಣೀರು ಹಾಕ್ತಾ ಇರೋದು ಎಂದು ಕಕ್ಕುಲತೆಯಿಂದ ಪ್ರಶ್ನಿಸಿದಾಗ ಹುಡುಗಿಯ ದುಃಖ ಮತ್ತೂ ಜಾಸ್ತಿಯಾಗಿ ಅವಳು ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದ್ದಳು. ಅವನು ಅವಳ ಕಣ್ಣಿಂದ ಜಾರುತ್ತಿದ್ದ ಕಣ್ಣೀರನ್ನು ಸ್ಪರ್ಶಿಸಿ ಆ ಬೆರಳನ್ನು ತನ್ನ ತುಟಿಗಿಟ್ಟುಕೊಂಡ ವಿಶು.
ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟ ಆಗಿದ್ದಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. Thank you for watching.